ಹಳೆಯ ದಿನಗಳಲ್ಲಿ ನಮ್ಮ ನಾಡಿನಲ್ಲಿ ಮಲ್ಲಪುಟ್ಟಣ್ಣ ಕದಂಗೋಡ್ಲು ಹೋರಾಟಗಾರರು ಮತ್ತು ಕಂಠೀರವ ನರಸರಾಜ ಒಡೆಯರವರು ಶಕ್ತಿಯ ಸಂಕೇತವಾಗಿದ್ದರು. ಅವರ ಶಕ್ತಿಯ ಮೂಲ ಆಯುರ್ವೇದ, ನೈಸರ್ಗಿಕ ಆಹಾರ ಮತ್ತು ತಾಳಮೇಳದ ಜೀವನ ಶೈಲಿ. ಇಂದು ಆ ಶಕ್ತಿಯು ನಿಧಾನವಾಗಿ ಮಂಕಾಗುತ್ತಿದೆ. ಆಧುನಿಕ ಪುರುಷನು ಕೆಲಸದ ಒತ್ತಡ, ಜೀವನದ ಗೊಂದಲ ಮತ್ತು ದೈಹಿಕ ಶಕ್ತಿಯ ಕುಂದು ಕೊರತೆಯನ್ನು ಎದುರಿಸುತ್ತಿದ್ದಾನೆ. ಕೆಲಸದ ಬಳಿಕ ಆಯಾಸ, ಆತ್ಮವಿಶ್ವಾಸ ಕುಗ್ಗುವುದು, ಸಂಬಂಧಗಳಲ್ಲಿ ದೂರವಿರುವುದು ಇವು ಸಾಮಾನ್ಯವಲ್ಲ. ಇವು ಪರಿಹಾರಕ್ಕೆ ಅರ್ಹವಾದ ಸಮಸ್ಯೆಗಳು. ಇದಕ್ಕೆ ಪರಿಹಾರವಿದೆ, ಲಿವ್ ಮುಸ್ಟ್ಯಾಂಗ್. ಇದು ಆಫ್ರಿಕಾದ ಮುಲುಂಡು ಶಕ್ತಿಭರಿತ ಬಳ್ಳಿಯೊಂದಿಗೆ ಭಾರತೀಯ ಆಯುರ್ವೇದದ ಶ್ರೇಷ್ಠ ಸಂಯೋಜನೆ. ಮುಖ್ಯ ಘಟಕಗಳು: ಮುಲ್ಯಾಂಡೋ, ಆಫ್ರಿಕಾದ ಪುರುಷರ ಶಕ್ತಿಯ ಮೂಲ; ಅಶ್ವಗಂಧ, ನಡುಗಿರುವ ಮನಸ್ಸಿಗೆ ಶಾಂತಿ; ಶತಾವರಿ ಕೌಂಚ ಬೀಜ, ಶಕ್ತಿಯ ಪುನರ್ಸ್ಥಾಪನೆ. ಇದನ್ನು ಬಳಸಿದಾಗ ನಿಮ್ಮೊಳಗಿನ ಲೈಂಗಿಕ ಶಕ್ತಿ ಮರಳಿ ಬರುತ್ತದೆ. ಕದಂಗೋಡ್ಲು ಯೋಧನಂತೆ ದೇಹಕ್ಕೆ ಉತ್ಸಾಹ, ಮನಸ್ಸಿಗೆ ಧೈರ್ಯ ಮತ್ತು ಸಂಬಂಧಗಳನ್ನು ಬಲಪಡಿಸುತ್ತದೆ. ಇದು ಆಯುರ್ವೇದ, ಯೋಗ ಮತ್ತು ವೈಜ್ಞಾನಿಕ ಸಂಯೋಜನೆಯ ನವೀನ ರೂಪ. ಇದು ನಿಮ್ಮ ಜೀವನದ ಒಂದು ನವಚಲನೆ. ಇಂದೇ ಪ್ರಯತ್ನಿಸಿ ಲಿವ್ ಮಸ್ಟ್ಯಾಂಗ್.